Humanity is the best religion to mankind.
Kinnigoli ಜಲ್ಲಿಗುಡ್ಡೆಯಲ್ಲಿ ಚಿಕ್ಕದೊಂದು ಬಾಡಿಗೆ ಮನೆಯಲ್ಲಿ ಅನಾರೋಗ್ಯ ಮತ್ತು ಬಡತನದಲ್ಲಿ ಬಳಲುತ್ತಿರುವ ಕುಟುಂಬವಿದು. ಕೂಲಿ ಕೆಲಸ ಮಾಡುತ್ತಿದ್ದ ಯಜಮಾನ ಜಯರಾಣ್ಯರವರು ಐದು ವರ್ಷದಿಂದ ದೃಷ್ಟಿಹೀನತೆ, ಶುಗರ್, ಬಿಪಿ ಕಾಯಿಲೆಯಿಂದ ಬಳಲುತ್ತಿದ್ದು ಮನೆಯಲ್ಲಿಯೇ ಇದ್ದಾರೆ. ನಿರಂತರ ಚಿಕಿತ್ಸೆಗೆ ಖರ್ಚಿದೆ. ಕುಟುಂಬದ ಜವಾಬ್ದಾರಿ ಹೊತ್ತು ಈಗ ಹೆಂಡತಿ ಕೂಲಿ ಕೆಲಸಕ್ಕೆ ಹೋಗುವುದು ಅನಿವಾರ್ಯತೆ. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಬಡತನವಿದ್ದರೂ ಶಿಕ್ಷಣದಲ್ಲಿ ಅವರು ಉತ್ತಮ ಸಾಧನೆ ತೋರುತ್ತಿದ್ದಾರೆ. ಬರೇ ಎರಡೂವರೆ ಸೆಂಟ್ಸ್ ಜಾಗದಲ್ಲಿ ಇವರು ದಾನಿಗಳ ನೆರವಿನಿಂದ ಚಿಕ್ಕದೊಂದು ಹೊಸ ಮನೆ ಕಟ್ಟಲು ಆರಂಭಿಸಿ ನಾಲ್ಕು ವರ್ಷ ಕಳೆಯಿತು. ಆದರೆ ಇನ್ನೂ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅದನ್ನು ಪೂರ್ಣಗೊಳಿಸುವ ಸಾಮರ್ಥ್ಯನೂ ಈ ಕುಟುಂಬಕ್ಕಿಲ್ಲ. ಆರು ತಿಂಗಳ ಹಿಂದೆ ದೃಷ್ಟಿಹೀನತೆಯಿಂದ ಮನೆಯಲ್ಲಿ ಅಡುಗೆ ಮಾಡುವ ಸಂದರ್ಭ ಬಿಸಿ ನೀರು ಇವರ ಮೈಗೆ ಬಿದ್ದು ಕೈಬೆರಳಿಗೆ ತೀವ್ರವಾದ ಗಾಯಗಳಾಗಿವೆ. ಮನೆ ಕಾಮಗಾರಿಗೆಂದು ಕೂಡಿಟ್ಟ ಹಣ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಖರ್ಚಾಗಿದೆ. ಮಕ್ಕಳ ಪ್ರತಿಭೆಗೆ ಪ್ರೋತ್ಸಾಹಿಸಿ ಅವರ ಭವಿಷ್ಯಕ್ಕಾಗಿ ಇವರ ಹೊಸ ಮನೆ ಕನಸು ನನಸು ಮಾಡಲು ಸಮಾಜದ ಮನುಷ್ಯತ್ವವುಳ್ಳ ದಾನಿಗಳ ಸಹಕಾರ ಈ ಕುಟುಂಬಕ್ಕೆ ಬೇಕಾಗಿದೆ. ಇವರ ಕಷ್ಟಗಳನ್ನರಿತ ಸ್ಥಳೀಯರಿಂದ ಈ ಕುಟುಂಬದ ಮನವಿ humanity ಸಂಸ್ಥೆಗೆ ಬಂದಿತ್ತು. ಇವರು ಈ ಮೊದಲೇ ಈ ಕುಟುಂಬಕ್ಕೆ ಸಹಾಯಹಸ್ತ ನೀಡಿರುತ್ತಾರೆ. HUMANITY ಸಂಸ್ಥೆ ಈ ಕುಟುಂಬಕ್ಕೆ ಭೇಟಿ ನೀಡಿದಾಗ ಇವರ ಅಸಹಾಯಕತೆ ಅರಿತ ಸ್ಥಳೀಯ ಹರಿಶ್ಚಂದ್ರರವರು ರೂಪಾಯಿ ಎರಡು ಸಾವಿರ ದೇಣಿಗೆ ಈ ಕುಟುಂಬಕ್ಕಾಗಿ HUMANITY ಸಂಸ್ಥೆಗೆ ನೀಡಿದ್ದಾರೆ. ಯಾರಾದರೂ ದಾನಿಗಳು ಈ ಕುಟುಂಬಕ್ಕೆ ಕನಿಷ್ಠ ರೂಪಾಯಿ ಎರಡು ಸಾವಿರ ದೇಣಿಗೆ ನೀಡಿದ್ದಲ್ಲಿ HUMANITY ಸಂಸ್ಥೆ ಅಷ್ಟೇ ಹೆಚ್ಚುವರಿ ಮೊತ್ತವನ್ನು ಸೇರಿಸಿ ಈ ಕುಟುಂಬಕ್ಕೆ ಹಸ್ತಾಂತರಿಸಲಿದೆ. ನಮ್ಮ ಟಾರ್ಗೆಟ್ ಗರಿಷ್ಠ ರೂಪಾಯಿ ಒಂದು ಲಕ್ಷ. ಯಾರಾದರೂ ದಾನಿಗಳು ಸಹಾಯಹಸ್ತ ನೀಡಲು ಇಚ್ಛಿಸುವುದಾದರೆ ನಮಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಬಹುದಾಗಿದೆ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.
Humanity.